ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಒಂದು ಇಂಪಾರ್ಟೆಂಟ್ ಸ್ಟಾಕ್ ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಸ್ಟಾಕ್ ಬಗ್ಗೆ ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ರೀಸೆಂಟ್ ಆಗಿ ಕೂಡ ಕವರ್ ಮಾಡಿದ್ದೀನಿ. ಇವತ್ತು ಮತ್ತೆ ಕವರ್ ಮಾಡುವಂತ ಸನ್ನಿವೇಶ ಒದಗಿ ಬಂದಿದೆ. ಹಾಗಾಗಿ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ HAL, Hindustan Aeronautics Limited. ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ನ್ಯೂಸ್ ಇದ್ರೂ ಕೂಡ ಅಂತ ಒಳ್ಳೆ ರಿಯಾಕ್ಷನ್ ಏನ್ ಬಂದಿಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಂದಂತ ನ್ಯೂಸ್ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಜೊತೆಗೆ ಎಕ್ಸ್ ಖಾತೆಯಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಬಂದಿರುವಂತಹ ಸುದ್ದಿಯನ್ನ ನೋಡಬಹುದು. Contract for procurement of 12 Su-30 MKI aircraft and associated equipment. Aircraft ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಅದರ ಕಾಸ್ಟ್ ನೋಡಬಹುದು, ಅಪ್ರಾಕ್ಸಿಮೇಟ್ ಕಾಸ್ಟ್ ನೋಡಬಹುದು, 13,500 ಕೋಟಿ ಇನ್ಕ್ಲೂಡಿಂಗ್ ಟ್ಯಾಕ್ಸಸ್. ಇದು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ ಸಿಕ್ಕಿರುವಂತಹ ಆರ್ಡರ್ ಕಂಪನಿಗೆ. ಈ ಒಂದು ಅಪ್ಡೇಟ್ ಬಂದಿತ್ತು. ಈಗಾಗಲೇ ಮೊನ್ನೆನೆ DAC approval ಸಿಕ್ಕಿರೋ ಬಗ್ಗೆ ನ್ಯೂಸ್ ಬಂದಿತ್ತು. ಹಾಗಾಗಿ ಇವತ್ತು ರಿಯಾಕ್ಷನ್ ಬಂದಿಲ್ಲದೆ ಇರಬಹುದು ಸ್ಟಾಕ್ ಅಲ್ಲಿ. ಸೊ ಭರ್ಜರಿ ಆರ್ಡರ್ ಅಂತೂ ಕಂಪನಿಗೆ ಸಿಗ್ತಾ ಇದೆ. ಬಹುಶಃ ನೀವು ಈ ಕಂಪನಿಯ ಆರ್ಡರ್ ಬುಕ್ ಅನ್ನ ನೋಡಿರ್ಬೋದು. ನಾನು ಜಸ್ಟ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೀನಿ, ನೋಡಬಹುದು HAL total order book ಅಂತ. As of 31/2024 March 94,000 ಕೋಟಿ ಇದೆ ಕಂಪನಿಯ ಆರ್ಡರ್ ಬುಕ್. ಆದ್ರೆ ಅದಾದ ನಂತರ ಕೂಡ ಕೆಲವು ಆರ್ಡರ್ಗಳು ಕಂಪನಿಗೆ ಸಿಕ್ಕಿದೆ, ಅದನ್ನು ಕೂಡ ನಾವು ನೋಡೋಣ. ಇಲ್ಲಿ 94,000 ಇದೆ. ಒಂದ್ಸಲ ಆನ್ಯುವಲ್ ರಿಪೋರ್ಟ್ ಅಲ್ಲಿ ನೋಡೋಣ. ನಾನೀಗ HAL ನ ಆನ್ಯುವಲ್ ರಿಪೋರ್ಟ್ ಓಪನ್ ಮಾಡಿದ್ದೀನಿ, ನೋಡಬಹುದು ಆನ್ಯುವಲ್ ರಿಪೋರ್ಟ್ 23-24. ಇಲ್ಲಿ ಆರ್ಡರ್ ಬುಕ್ ಪೊಸಿಷನ್ ಅನ್ನ ಮೆನ್ಷನ್ ಮಾಡಿದ್ದಾರೆ. The order book position of the company stands at 94,129 crore as on March 31st, 2024. March 31ಕ್ಕೆ 94,129 ಕೋಟಿ ಆರ್ಡರ್ ಬುಕ್ ಅನ್ನ ಕಂಪನಿ ಹೊಂದಿದೆ. ಅದಾದ ನಂತರ ಕಂಪನಿಗೆ ಆರ್ಡರ್ ಸಿಕ್ಕಿದೆ. 94,000ಕ್ಕೆ ಈಗ 13,500 ಕೋಟಿ, 94,129 ಕೋಟಿ ಪ್ಲಸ್ 13,500 ಕೋಟಿ. ನಾವಿಲ್ಲಿ ನೋಡಬಹುದು 9th September ಸಿಕ್ಕಿದ್ದಂತ ಇನ್ನೊಂದು ಆರ್ಡರ್ 26,000 ಕೋಟಿ. ಈ 26,000 ಕೋಟಿಯನ್ನು ಆಡ್ ಮಾಡೋಣ, 26,000 ಕೋಟಿ. ಹಾಗೆ ಇದಲ್ಲದೆ ಇನ್ನೂ ಒಂದು ಆರ್ಡರ್ ಸಿಕ್ಕಿತ್ತು ಕಂಪನಿಗೆ, ನೋಡಬಹುದು 8th November ಅಲ್ಲಿ. ಬಟ್ ಇಲ್ಲಿ ಕಂಪನಿ ಅಮೌಂಟ್ ಅನ್ನು ಮೆನ್ಷನ್ ಮಾಡಿಲ್ಲ. ಹಾಗಾಗಿ ನಾವು ಈ ಆರ್ಡರ್ ನ ಬಿಟ್ಟೆ ಕ್ಯಾಲ್ಕುಲೇಟ್ ಮಾಡೋಣ. ಏವಿಯಾನಿಕ್ಸ್ ಗೆ ಸಂಬಂಧಪಟ್ಟಂತ ಆರ್ಡರ್ ಆಗಿತ್ತು, ಡಾರ್ನಿಯರ್ 228 ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ ಬಗ್ಗೆ. ಇದು ಕೂಡ ಸಣ್ಣ ಆರ್ಡರ್ ಏನಲ್ಲ, ದೊಡ್ಡ ಆರ್ಡರ್ ಏನ, ಬಟ್ ಸ್ಟಿಲ್ ಇಲ್ಲಿ ಮೆನ್ಷನ್ ಮಾಡಿಲ್ದೇ ಇರೋದ್ರಿಂದ ಅಮೌಂಟ್ ಅನ್ನ ನಾವು ಅದನ್ನ ಬಿಟ್ಟೆ ಕೌಂಟ್ ಮಾಡೋಣ. ನೋಡಬಹುದು 1,33,629 crores ಆಯ್ತು. 1,33,000 ಕೋಟಿ ಆರ್ಡರ್ ಬುಕ್ ಅನ್ನ ಕಂಪನಿ ಹೊಂದಿದೆ ಆಸ್ ಆಫ್ now. ಅದರಲ್ಲೂ ಈ ಆರ್ಡರ್ ಅನ್ನ ಬಿಟ್ಟು, ಈ ಆರ್ಡರ್ ನ ಅಮೌಂಟ್ ಎಷ್ಟು ಅಂತ ನನಗೆ ಮಾಹಿತಿ ಸಿಗ್ಲಿಲ್ಲ ಎಲ್ಲೂ ಕೂಡ. ಸೊ ಹಾಗಾಗಿ ನಾನು ಅದನ್ನ ಮೆನ್ಷನ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಅದನ್ನ ಬಿಟ್ಟು ಕೂಡ 1,33,000 ಕೋಟಿ ಆರ್ಡರ್ ಬುಕ್ ಅನ್ನ ಹೊಂದಿರುವಂತಹ company. So strong order book ಅನ್ನ ಕಂಪನಿ ಹೊಂದಿದೆ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋದ್ರಲ್ಲಿ ಡೌಟೇ ಇಲ್ಲ. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಈಗ.
ಜೊತೆಗೆ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಾ ಇದೆ. 36 ಪಿ ಅಂತಂದ್ರೆ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಂತಾನೆ ಹೇಳ್ಬೋದು. ಸೊ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 68% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು, ನೋಡಬಹುದು, ನಿಯರ್ಲಿ 30%. ಆನಂತರ ಈಗ ಒಂದಷ್ಟು ಬೌನ್ಸ್ ಬ್ಯಾಕ್ ಕೂಡ ಆಗಿದೆ. ಈಗಲೂ ಕೂಡ ಹೈಯಿಂದ 17-18% ಡೌನ್ ಅಲ್ಲೇ ಸಿಗ್ತಾ ಇದೆ. ಸೊ ಈಗಲೂ ಕೂಡ ಡಿಸ್ಕೌಂಟ್ ಅಲ್ಲೇ ಸಿಗ್ತಾ ಇದೆ ಕಂಪನಿ ಅಂತ ಹೇಳ್ಬೋದು. ಸೊ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1128% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 722% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಖಂಡಿತ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಯಾವ್ದಾದ್ರು ಒಂದು ಕಂಪನಿ ಇದೆ ಅಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಅದು HAL ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ 1100, 1200 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇದೇ ಮೊದಲನೇ ಸಲ ಏನಲ್ಲ. ಆನಂತರ ಸ್ಟಾಕ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಸ್ಟಾಕ್ ಸ್ಪ್ಲಿಟ್ ಕೂಡ ಆಗಿದೆ. ಏನೀಗ 4660 ನೋಡ್ತಾ ಇದೀವಿ. ಇನ್ ಕೇಸ್ ಸ್ಪ್ಲಿಟ್ ಆಗಿಲ್ಲ ಅಂತಂದ್ರೆ ನಿಯರ್ಲಿ 10,000 ಹತ್ರ ಇರ್ತಾ ಇತ್ತು. 10 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡ್ತು ಕಂಪನಿ. ಸೊ ಹಾಗಾಗಿ ನಮ್ಗೆ ಇಲ್ಲಿ 4600 ನೋಡ್ಲಿಕ್ಕೆ ಸಿಗ್ತಾ ಇದೆ. ಸ್ಪ್ಲಿಟ್ ಆಗಿಲ್ಲ ಅಂದಿದ್ರೆ 10,000 ಹತ್ರ ಇರ್ತಾ ಇತ್ತು ಸ್ಟಾಕ್. ಹಾಗೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಡಿಫೆನ್ಸ್ ಅಲ್ಲಿ ನಮ್ಮ ಭಾರತ ಬೆಳಿಬೇಕು, ನಮ್ಮ ದೇಶ ಕೂಡ ವಿಶ್ವದ ಬಲಿಷ್ಠ ದೇಶಗಳ ಪಟ್ಟಿಯಲ್ಲಿ ಸ್ಥಾನ ಪಡ್ಕೊಳ್ಬೇಕು, ಆ ಸ್ಥಾನವನ್ನ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಂತಂದ್ರೆ ಡಿಫೆನ್ಸ್ ಅಲ್ಲಿ ತುಂಬಾ ದೊಡ್ಡ ಗ್ರೋತ್ ಅನ್ನ ನಾವು ಕಾಣ್ಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ವ ಪ್ರಯತ್ನವನ್ನು ಕೂಡ ಈಗಿನ ಸರ್ಕಾರ ಮಾಡ್ತಾ ಇದೆ. ಸೊ ಅದೇ ಕಾರಣ ಈ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಜೊತೆಗೆ ಅದೇ ಕಾರಣಕ್ಕೆ ಆರ್ಡರ್ಗಳು ಕೂಡ ಕಂಪನಿಗೆ ಸಿಗ್ತಾ ಇರೋದು. ಇದು ಬರೀ ದೇಶೀಯ ಆರ್ಡರ್ಗಳಾಯ್ತು, ಇನ್ನು ಇಂಟರ್ನ್ಯಾಷನಲ್ ಆರ್ಡರ್ಸ್ ಕೂಡ ಬರ್ಲಿಕ್ಕೆ ಶುರುವಾದ್ರೆ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಆರ್ಡರ್ ಬುಕ್. ಹಾಗಾಗಿ ಖಂಡಿತ ಫ್ಯೂಚರ್ ಇರುವಂತ ಕಂಪನಿ ಅಂತಾನೆ ಹೇಳ್ಬೋದು. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಸ್ಟಡಿ ಮಾಡ್ಬೋದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡೋದಾದ್ರೆ ನಾವು ಹಿಂದೆ ಕೂಡ ಸಾಕಷ್ಟು ಸಲ ನೋಡಿದ್ವಿ, ನೋಡ್ಬೋದು 28,700 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡ್ಬೋದು ಯಾವ ರೀತಿ ಗ್ರೋ ಆಗ್ತಿದೆ ಅಂತ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಹಾಗೆ ಕಂಪನಿಯ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನು ನೋಡೋದಾದ್ರೆ 26,400 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ತುಂಬಾನೇ ಸ್ಟ್ರಾಂಗ್ ಇರುವಂತ ಬ್ಯಾಲೆನ್ಸ್ ಶೀಟ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ ನೋಡಬಹುದು. ಇನ್ನು ಕಂಪನಿಯ ಬಿಸ್ನೆಸ್ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನೇನ್ ಮತ್ತೆ ರಿಪೀಟ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಬಟ್ ಸ್ಟಿಲ್ ನೋಡಬಹುದು, manufacture of aircraft and helicopters and repair maintenance of aircraft and helicopters, ಈ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೋದ್ರೆ 2015ರಿಂದ ಡೇಟಾ ನೋಡೋದಾದ್ರೆ 15,700, 16,700, 17,900, 18,000, 20,000, 21,400, 22,800, 24,000, 26,900, 30,300, ಈಗ 31,154. 2015ರಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಗ್ರೋ ಆಗ್ತಿದೆ ಕಂಪನಿಯ ಬಿಸ್ನೆಸ್. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ತುಂಬಾ ಒಳ್ಳೆ ಆಪರೇಟಿಂಗ್ ಪ್ರಾಫಿಟ್ ಅನ್ನು ಕೂಡ ಗಳಿಸ್ತಾ ಇದೆ ಕಂಪನಿ. ಅಲ್ಲೂ ಕೂಡ ಗ್ರೋತ್ ಇದೆ, ಪ್ರತಿ ವರ್ಷ ಕೂಡ ಗ್ರೋ ಆಗ್ತಿದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, 1998ರಿಂದ ಶುರುವಾಗಿ 2600, 1900, 2300, 2800, 3200, 5000, 5800, 7500, ಈಗ 8472 ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸಾಲಿಡ್ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದನ್ 20 ಇದೆ ಟಿಲ್ 10 ಇಯರ್ಸ್ ವರೆಗೂ ಕೂಡ. CAGR ತುಂಬಾ ಚೆನ್ನಾಗಿದೆ, ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗಾಗಿ CAGR ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಪ್ರಾಫಿಟ್ ಗ್ರೋತ್ ನೋಡಬಹುದು, ಯಾವ ರೀತಿ ಬೆಳೀತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಸಾಲಿಡ್ ನಂಬರ್ಸ್ ಇದೆ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಮೋರ್ ದನ್ 70%, ಅಂದ್ರೆ ನಿಯರ್ಲಿ 72% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅರೌಂಡ್ 12% FIIs holding ಇಟ್ಟಿದ್ದಾರೆ. ಹಾಗೆ 8.37% ಹೋಲ್ಡಿಂಗ್ ಅನ್ನ DIIs ಇಟ್ಟಿದ್ದಾರೆ. 8% ಹೋಲ್ಡಿಂಗ್ ಅನ್ನ ಪಬ್ಲಿಕ್ ಇಟ್ಟಿದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇರುವಂತ 29% ಫ್ರೀ ಫ್ಲೋಟ್ ಅಲ್ಲಿ ಆಲ್ಮೋಸ್ಟ್ 21% ಅಥವಾ 20% ಅನ್ನ ಇನ್ಸ್ಟಿಟ್ಯೂಷನ್ಸ್ ಇಟ್ಟಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಮೈಲ್ ಸ್ಟೋನ್ ಅನ್ನ ಅಚೀವ್ ಮಾಡ್ತಾ ಇದೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ನಮ್ಮ ದೇಶ. ಆ ನಿಟ್ಟಿನಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುವಂತ ಎಲ್ಲ ಲಕ್ಷಣ ಇದೆ. ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಬಿಸ್ನೆಸ್ ಸೆಗ್ಮೆಂಟ್ಸ್ ನೋಡಬಹುದು. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ 46% ರೆವೆನ್ಯೂ ಬರ್ತಾ ಇದೆ ಆಸ್ ಆಫ್ FY24. ಹಾಗೆ ಸರ್ವಿಸಸ್ ಅಲ್ಲಿ 47% ರೆವೆನ್ಯೂ ಕಂಪನಿಗೆ ಜನರೇಟ್ ಆಗ್ತಾ ಇದೆ. ಅದರ್ ಸೆಗ್ಮೆಂಟ್ಸ್ 7% ರೆವೆನ್ಯೂ ಇದೆ. ಹಾಗೆ ಕ್ಲೈಂಟ್ಸ್ ಕೂಡ ನೋಡಬಹುದು. Core equipment supplier to the Indian defence services, including Indian Air Force, Indian Navy, Indian Army and Indian Coast Guard. It is highly dependent on contracts from Ministry of Defence. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಯಾಕಂದ್ರೆ ಒಂದು ಸರ್ಕಾರಿ ಕಂಪನಿ, ಜೊತೆಗೆ ಡಿಫೆನ್ಸ್ ಆರ್ಡರ್ಸ್ ಯಾವತ್ತು ಗವರ್ಮೆಂಟ್ ಇಂದಾನೆ ಬರೋದು. ಜೊತೆಗೆ ಹೊಸ ಹೊಸ ಆರ್ಡರ್ಗಳು ಹೊರಗಡೆಯಿಂದ ಬರುವಂತ ಎಕ್ಸ್ಪೆಕ್ಟೇಷನ್ ಇದೆ. ಈಗಾಗಲೇ ಸಾಕಷ್ಟು ದೇಶಗಳು HAL ನ ಏರ್ಕ್ರಾಫ್ಟ್ ಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ದಿನಗಳಿಂದ ಕೂಡ ಮಾತುಕತೆಗಳು ನಡೀತಾ ಇದಾವೆ. ಒನ್ಸ್ ಯಾವ್ದಾದ್ರು ಒಂದು ದೇಶ ಸ್ಟಾರ್ಟ್ ಮಾಡ್ತು ಅಂತಂದ್ರೆ, ಅದನ್ನು ನೋಡ್ಕೊಂಡು ಇನ್ನು ಹತ್ತಾರು ದೇಶಗಳು ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ರೋತ್ ಗೆ ಖಂಡಿತ ಅವಕಾಶ ಇದೆ. ಹಾಗೆ ಆರ್ಡರ್ ಬುಕ್ ಕೂಡ ನೋಡಬಹುದು. 2022ರಲ್ಲಿ 82,000 ಕೋಟಿ ಇದ್ದಂತ ಆರ್ಡರ್ ಬುಕ್ 23-24ಕ್ಕೆ 94,000 ಕೋಟಿ ತಲುಪಿದೆ. ಈಗಂತೂ ಅಪ್ಡೇಟೆಡ್ ಅನ್ನ ನೋಡಿದ್ರೆ, ನಾವು ಈಗ ತಾನೇ ನೋಡಿದ್ವಲ್ಲ, 1,33,000 crores. ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಸೆಪ್ಟೆಂಬರ್ ಅಲ್ಲಿ 26,000 ಕ್ರೋರ್ ಆರ್ಡರ್ ಸಿಕ್ಕಿರೋ ಬಗ್ಗೆ, ಹಾಗೆ 19,000 ಕ್ರೋರ್ ಕೂಡ ಒಂದು ಮೆನ್ಷನ್ ಮಾಡಿದ್ದಾರೆ. ಖಂಡಿತ ಒಳ್ಳೆ ಪೊಟೆನ್ಶಿಯಲ್ ಅಂತೂ ಇದೆ. ಜೊತೆಗೆ ಈಗ ಡಿಸ್ಕೌಂಟ್ ಅಲ್ಲೂ ಕೂಡ ಸಿಗ್ತಾ ಇದೆ. ನೀವು ಇಲ್ಲಿ ನೋಡಬಹುದು, ಇಂಡಸ್ಟ್ರಿ PE 83 ಇದೆ. So compare to industry PE ತುಂಬಾ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಾ ಇದೆ. Stock PE just 36 times. So interest ಇರೋರು ಸ್ಟಡಿ ಮಾಡಬಹುದು HAL ಅನ್ನ. ಖಂಡಿತ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ. ನೆಕ್ಸ್ಟ್ 6 ಮಂತ್ಸ್ ಅಲ್ಲಿ ಅಥವಾ ನೆಕ್ಸ್ಟ್ 3 ಮಂತ್ಸ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ನಾವು ಸ್ಟಡಿ ಮಾಡಿದ್ರೆ ಇಲ್ಲಿ ಗ್ರೋತ್ ಗೆ ತುಂಬಾ ಒಳ್ಳೆ ಅವಕಾಶ ಇದೆ. ಅದರಲ್ಲಿ ಏನ್ ಡೌಟ್ ಇಲ್ಲ. ಆ ನಿಟ್ಟಿನಲ್ಲಿ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಶಾರ್ಟ್ ಟರ್ಮ್ ವ್ಯೂ ನೋಡೋದಾದ್ರೆ ಖಂಡಿತ ಇಗ್ನೋರ್ ಮಾಡೋದು ಬೆಟರ್. ಯಾಕಂದ್ರೆ ನೋಡಿದಿರಲ್ಲ ಇಲ್ಲ ಯಾವ ರೀತಿ ರಿಯಾಕ್ಷನ್ ಅಥವಾ ಕರೆಕ್ಷನ್ ಕಂಡು ಬಂದಿತ್ತು ಅಂತ, ನಿಯರ್ಲಿ 30%. ಆ ರೀತಿಯ ಪರ್ಫಾರ್ಮೆನ್ಸ್ ಕೂಡ ನಾವು ನೋಡಬೇಕಾಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಈ ಕಂಪನಿಯಲ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.